ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ. ನಮಸ್ತೆ ವೀಕ್ಷಕರೇ. ಇವತ್ತಿನ ವಿಚಾರ, ದೇವರು ಕೂಡ ಪ್ರಕೃತಿ ನಿಯಮಗಳನ್ನು ಪಾಲನೆ ಮಾಡಬೇಕಾ ಅಥವಾ ಮಾಡೋದು ಬೇಡವಾ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ ಅಲ್ವಾ? ಹೌದು, ನಾವೆಲ್ಲ ಪ್ರಕೃತಿ ನಿಯಮನ ಪಾಲನೆ ಮಾಡಬೇಕು. ಹಾಗಿದ್ರೆ ದೇವರು ಪಾಲನೆ ಮಾಡಬಾರ್ದ, ಮಾಡಲ್ವಾ ದೇವರು? ನೀವು ಮುಖ್ಯವಾಗಿ ನನಗೂ ಒಂದು ಯೋಚನೆ ಮಾಡ್ತಾ ಇದ್ದೆ, ಹಾಗೆ ತಪಸ್ಸಿ ಕೂತಾಗ ಪ್ರಶ್ನೆಗಳನ್ನು ತಗೊತಾ ಇದ್ದೆ. ಪ್ರಕೃತಿ ನಿಯಮನ ಪಾಲನೆ ಮಾಡಿಲ್ಲ ಅಂದರೆ ದೇವರು ಹೇಗಾಗ್ತಾರೆ? ಇದು ಮುಖ್ಯವಾದ ಒಂದನೇ ಪ್ರಶ್ನೆ, ಅರ್ಥ ಆಯ್ತಾ? ನಿಮಗೆ ಕೇಳುವಂಥದ್ದು, ನೀವು ಇದರ ಉತ್ತರ ಹುಡುಕೊಡಿ. ಈ ಭೂಮಂಡಲದಲ್ಲಿ ಹುಟ್ಟಿದಂತಹ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ಕೂಡ ಪ್ರಕೃತಿ ನಿಯಮನ ಪಾಲನೆ ಮಾಡಿದ್ರೆ ಮಾತ್ರ ಜಾಸ್ತಿ ದಿನ ಬದುಕ್ತಾರೆ. ಈ ಉದಾಹರಣೆಗೆ ನೋಡಿ, ಕಾಡಲ್ಲಿರುವ ಪ್ರಾಣಿಗಳು ಪಕ್ಷಿಗಳೆಲ್ಲ ನನಗೂ ಬೈಕ್ ಬೇಕು, ನನಗೂ ಇಡ್ಲಿ ವಡ ಬೇಕು, ನನಗೂ ಪುರಿ ಬಾಜಿ ಬೇಕು ಅಂತ ತಿನ್ನಕ್ಕೆ ಬಂದರೆ ಅವುಗಳು ಜಾಸ್ತಿ ದಿನ ಬದುಕಕ್ಕೆ ಸಾಧ್ಯನಾ? ನಾವು ಮಾಡಿದ ಆಹಾರ ತಿನ್ಕೊಂಡು. ಅಲ್ಲಿಗೇನಾಯಿತು, ಅವರು ಪ್ರಕೃತಿ ನಿಯಮಗಳನ್ನು ಪಾಲನೆ ಮಾಡೋದನ್ನು ಬಿಟ್ಟು, ಅವರ ಆಹಾರಗಳನ್ನು ಬಿಟ್ಟು ಮನುಷ್ಯರ ಆಹಾರ ಮಾಡಿದ ಆಹಾರಗಳನ್ನು ತಿನ್ನೋಕ್ಕೆ ಬಂದು, ಈ ಉದಾಹರಣೆ ನೋಡಿ, ನಾವು ಕೆಲವು ಆಹಾರಗಳನ್ನು ಮಾಡಿ ನಾವು ಹಸುಗಳಿಗೆ ಗೋಮಾತೆಗಳಿಗೆಲ್ಲ ಕೊಡ್ತೇವೆ ಅಲ್ವಾ? ರಸ್ತೆ ಮೇಲೆ ಬಂದಾಗ ಸಿಟಿಯಲ್ಲೆಲ್ಲ ಅವುಗಳು ಸುಸ್ತಲ್ಲಿ ಹೀಗೆ ನಿದ್ರೆ ಮಾಡ್ತಾ ಇರ್ತವೆ, ನಿದ್ರೆ ಮಾಡ್ತಾ ಇರ್ತವೆ. ಬೆಳಿಗ್ಗೆ ಹತ್ತು ಗಂಟೆ ಆದರೂ ಎದ್ದೇಳಲ್ಲ ಹಸುಗಳು, ಗೋಮಾತೆಗಳು ಎಲ್ಲ. ನಾನು ತುಂಬ ನೋಡಿದ್ದೀನಿ ಸಿಟಿಯಲ್ಲೆಲ್ಲ, ಅರ್ಥ ಆಯ್ತಾ? ಕಾರಣ ಏನಂದರೆ ಅವರಿಗೆ ಸರಿಯಾದ ಹುಲ್ಲು ಸಿಗ್ತಾ ಇಲ್ಲ. ಪ್ರಕೃತಿ ನಿಯಮ ಪಾಲನೆ ಮಾಡಲಿಕ್ಕೆ ಪಾಪ ಹಸುಗಳಿಗೆ ಗೋಮಾತೆಗಳಿಗೆ ಸರಿಯಾದ ಹುಲ್ಲು ಸಿಗ್ತಾ ಇಲ್ಲ, ಸರಿಯಾದ ನೀರು ಸಿಗ್ತಾ ಇಲ್ಲ. ಇದರಿಂದ ಅವುಗಳು ಹೇಗಪ್ಪ ನಾಳೆ ದಿನ ಕಳೆಯೋದು ಅನ್ನೋ ಚಿಂತೆ ಅವುಗಳಿಗಿದೆ. ನಾವು ಏ ಗೋಮಾತೆ ಗೋಮಾತೆ ಕೊಟ್ಕೊಂಡೆ ನಾವು ತಿನ್ನಬೇಕು ಅಂತ ಮಾಡಿದ್ದೆಲ್ಲ ಕೊಡ್ತೇವೆ ಅಲ್ವಾ? ಇಡ್ಲಿ ವಡ ಮಾಡಲಿ, ವಡ ಮಾಡಲಿ, ಉಪ್ಪು ಉಪ್ಪು ಹಾಕಲಿ, ಉಪ್ಪು ಹಾಕದೇ ಇರಲಿ, ಎಲ್ಲ ಕೊಡ್ತೇವಲ್ವ? ದೇವರಿಗೆ ಉಪ್ಪು ನೈವೇದ್ಯ ಮಾಡಲ್ಲ ಗೊತ್ತಾ ನಿಮಗೆ? ದೇವರಿಗೆ ಉಪ್ಪು ಅಂದರೆ ಆಗಲ್ಲ. ಮತ್ತು ಗೋಮಾತೆಗೆ ನೀವೆಲ್ಲ ಉಪ್ಪು ಕೊಡಲ್ವಾ? ಆ ಕೊಚ್ಚಿಗೆ ಉಪ್ಪು ಹಾಕಿ ಕೊಡ್ತೀರಿ. ಗೋಮಾತೆ ದೇವರಲ್ವ? ಎಷ್ಟೋ ಕೋಟಿ ದೇವತೆಗಳು ದೇವರುಗಳು ಇರ್ತವೆ ಗೋಮಾತೆಯಲ್ಲಿ. ಇವತ್ತು ಹಿಂದಿನ ಋಷಿಗಳು ಬರೆದಿಟ್ಟಿರೋದು ಇದೆ, ಇವತ್ತಿನ ದಿನ ಹೇಳೋದು ಅದೇ ಅಲ್ವಾ? ಮತ್ತು ಉಪ್ಪು ಕೊಟ್ಟರೆ ಸರಿನಾ? ನಾವು ಮಾಡಿದ ಆಹಾರದಲ್ಲೆಲ್ಲ ಉಪ್ಪು ಹಾಕಿ ಮತ್ತು ಗೋಮಾತೆ ಕೊಟ್ಟು ಆಮೇಲೆ ತಿನ್ನೋದು ಅಭ್ಯಾಸ ಇದೆಯಲ್ಲ ಎಲ್ಲರ ಮನೇಲೂ ಸಾಮಾನ್ಯ. ಅದರಿಂದ ಎಷ್ಟು ಸಮಸ್ಯೆ ಗೊತ್ತಾ ಹಸುಗಳಿಗಾಗಿರಲಿ ಗೋಮಾತೆಗಾಗಿರಲಿ.
ಇದೆಲ್ಲ ತಿಳ್ಕೊಂಡಿರ್ಬೇಕಷ್ಟೇ ಬಿಟ್ಟರೆ ಎಲ್ಲ ಪಾಲನೆ ಮಾಡೋಕ್ಕೆ ಯಾರ ಕೈಲಿ ತಾನೇ ಆಗುತ್ತೆ ಹೇಳಿ ಅಲ್ವಾ? ನಾನು ಕಾಡಲ್ಲಿ ಕುತ್ಕೊಂಡಿರ್ಬೇಕಿತ್ತು, ವೀಡಿಯೋ ಮಾಡ್ತಾಯಿದ್ದೀನಿ ಅಲ್ವಾ? ಕಾರಣ ಏನಂದರೆ ನನಗೂ ಸ್ವಲ್ಪ ಮೊಬೈಲ್ ಕಡೆ ಬರಬೇಕು, ಒಂದು ವೀಡಿಯೋ ಮಾಡಿ ಹಾಕಬೇಕು, ಒಂದು ವಿಷಯಗಳನ್ನು ತಿಳಿಸ್ಬೇಕು. ವೀಡಿಯೋ ಆದರೆ ಒಂದು ಸ್ವಲ್ಪ ಸಮಯ ಜನ ನೋಡ್ತಾರೆ ನೋಡ್ತಾರೆ. ಅದೇ ಬರ್ದಿರೋದಾದರೆ ಯಾರು ಓದ್ತಾರಪ್ಪ ನನಗೆ ಟಿ ವಿ ನೋಡಬೇಕು, ಯಾರು ಓದ್ತಾರಪ್ಪ ನಾನು ತಿಂಡಿ ತಿನ್ನಬೇಕು, ನಾನು ಊಟ ಮಾಡಬೇಕು ಅಲ್ವಾ? ನಾನು ಸಿಟಿಯಲ್ಲಿ ತುಂಬ ಕೆಲವು ಜನಗಳನ್ನು ನೋಡಿದೆ, ಏನು ವೀಡಿಯೋ ಗೇಮ್ ಆಡ್ತಾರೆ ಅಂದರೆ ಅವ್ರದ್ದೇ ಒಂದು ಲೋಕ, ಸರಿನಾ? ವೀಡಿಯೋ ಗೇಮ್ ಆಡ್ತಾರೆ ಟಕ್ಕ ಟಕ್ಕ ಟಕ್ಕ, ಅದ್ರ ಮೇಲೆ ಡಿಸ್ಕಷನ್ ಬರೋದೇ, ನೀ ಹಿಂಗಾಡ ಹಂಗಾಡ, ಅವ್ರವ್ರ ಇಷ್ಟ, ಅವ್ರವ್ರ ಜೀವನ ವಿಷಯ. ವಿಷಯ ಏನಾಗಿತ್ತು ಅಂದರೆ, ದೇವರು ಕೂಡ ಪ್ರಕೃತಿ ನಿಯಮಗಳನ್ನು ಪಾಲನೆ ಮಾಡಬೇಕಾ? ಮಾಡಿಲ್ಲ ಅಂದರೆ ಅವರು ದೇವರಾಗ ಸಾಧ್ಯನಾ? ಸಾಧ್ಯ ಇಲ್ಲ. ಇಲ್ಲಿ ನೋಡಿ ಹೇಗಿದೆ ಅಂತ. ದೇವರಿಗೂ ಕೂಡ ಪ್ರಕೃತಿ ನಿಯಮಗಳನ್ನು ಪಾಲನೆ ಮಾಡಬೇಕು, ಅಷ್ಟೇ ಕಟ್ಟುನಿಟ್ಟಿಂದ ನಡ್ಕೋಬೇಕು. ಇಲ್ಲ ಆಗಲೇ ಅವರು ದೇವರು ಅಂತ ಒಂದು ಪಟ್ಟಾಭಿಷೇಕ ಆಗೋದು. ಈಗ ಉದಾಹರಣೆಗೆ ಶಿವ ಅವರು. ಈಗ ನಾವು ಶಿವ ಅವ್ರನ್ನ ಜಾಸ್ತಿ ಭಕ್ತಿ ಮಾಡ್ತೀವಿ, ಪ್ರತಿಯೊಂದು ಆರಾಧನೆ ಮಾಡ್ತೀವಿ, ತಪಸ್ಸು ಕೂಡ ಮಾಡ್ತೀವಿ. ಕಾರಣ ಏನಂದರೆ ಶಿವ ಆಲ್ ಇನ್ ಒನ್, ಎಲ್ಲರೂ ನೋಡ್ಕೊಳ್ಳುವಂತಹ ದೇವರು ಅಂತ ನಮಗೊಂದು ನಂಬಿಕೆ. ಆ ನಂಬಿಕೆನ ಅವರು ಕೂಡ ಕಾಪಾಡ್ಕೊಳ್ತಾ ಇದ್ದಾರೆ, ನಮಗೆ ಬೇಕಾಗಿದ್ದನ್ನು ಕೊಡ್ತಾ, ನಮಗೆ ಸಿದ್ಧಿ ಕೂಡ ಸಿದ್ಧಿ ಕೂಡ ಕೊಡ್ತಾ, ಆಶೀರ್ವಾದ ಕೂಡ ಮಾಡ್ಕೊ ಮಾಡ್ತಾ ಮಾಡ್ತಾ ಇದ್ದಾರಲ್ವ. ಅದೇ ಅವರೇನು ನಮ್ಗೆ ಮಾಡಿರಲಿಲ್ಲ ಅಂದರೆ ನಾವು ಅವ್ರನ್ನ ಪಾಲನೆ ಮಾಡ್ತಾ ಇರಲ್ಲ ಅಲ್ವಾ? ಇದೆಲ್ಲ ವಿಚಾರ. ಈಗ ದೇವರು ಪ್ರಕೃತಿ ನಿಯಮಗಳನ್ನು ನೋಡಿ, ಎಲ್ಲ ದೇವರುಗಳು ಪ್ರಕೃತಿ ನಿಯಮಗಳನ್ನು ಪಾಲನೆ ಮಾಡ್ತಾರೆ. ಅದೇ ಕೆಲವರು ಮಾಡಿಲ್ಲ ಅಂದರೆ ಅದಕ್ಕೆ ಸರಿಯಾದ ಶಿಕ್ಷೆನ ಅನುಭವಿಸ್ತಾರೆ. ಉದಾಹರಣೆಗೆ ರಾವಣ ಅವರು ಕೂಡ ಮಹಾ ತಪಸ್ವಿ, ಗೊತ್ತಿದೆಯಲ್ಲ ನಿಮಗೆ. ರಾವಣನ ವಿಷಯದಲ್ಲಿ ಏನಾಯಿತು? ಅವರು ಮಹಾತಪಸ್ವಿ, ಶಿವ ಅವತಾರ ಅಂತೆಲ್ಲ ಅವ್ರಿಗೆ ಕರೀತಾರಲ್ವ. ಮತ್ತು ಅವ್ರ ಜೀವನದಲ್ಲಿ ಕಷ್ಟ ಬರಬಾರ್ದಿತ್ತಲ್ವ, ಅದು ಬಂದಿದೆ ಅಂದರೆ ಅವ್ರು ಮಾಡಿರೋ ತಪ್ಪಿಗೆ ಒಂದು ಸರಿಯಾದ ಶಿಕ್ಷೆ ಈ ಪ್ರಕೃತಿ ನಿಯಮ ಕೊಟ್ಟಿದೆ ಅಂತ ಅಲ್ವ. ಅದೇ ಥರ ಇಲ್ಲಿ ಎಲ್ಲರಿಗೂ ಪ್ರಕೃತಿ ನಿಯಮಗಳನ್ನು ಪಾಲನೆ ಮಾಡಿಲ್ಲ ಅಂದರೆ ಶಿಕ್ಷೆ ತಪ್ಪಿದ್ದೇ ಅಲ್ಲ. ಇನ್ನು ನನಗೆ, ನಾನು ನೋಡಿ ಈಗ ವೀಡಿಯೋ ಮಾಡಾಕ್ತಾ ಇದ್ದೀನಿ, ನಾನೊಂದು ಆರು ನಿಮಿಷ ವೀಡಿಯೋ ಮಾಡಿದೆ, ಇಷ್ಟು ಕೂಗ್ತಾ ಇದ್ದೀನಲ್ವ, ಇಷ್ಟು ಮಾತಾಡ್ತಾ ಇದ್ದೀನಲ್ವ, ವಿಷಯಗಳನ್ನ ಹೇಳ್ತಾ ಇದ್ದೀನಲ್ವ, ಇದು ನೆಗೆಟಿವ್ ಇದು, ಗೊತ್ತಾಯ್ತಾ? ಗಾಳಿಯಲ್ಲಿ ಎಷ್ಟೋ ನೆಗೆಟಿವ್ ನನಗೆ ಹೋಗುತ್ತೆ, ಅದೇ ಮತ್ತು ರಿಮೂವ್ ಮಾಡ್ಕೊಳ್ಳೋಕ್ಕೆ ನನಗೆ ಸೊ ತುಂಬ ಸಮಯ ಬೇಕಾಗತ್ತೆ. ಅದೇ ನಾನು ಪ್ರಕೃತಿ ನಿಯಮಗಳನ್ನು ಪಾಲನೆ ಮಾಡೋದಾದರೆ ಕಾಡಲ್ಲಿ ಪಕ್ಷಿಗಳ ಪ್ರಾಣಿಗಳ ಥರನೇ ನನಗೆ ಬೇಕಾದಷ್ಟು ಆಹಾರ ತಿಂದ್ಕೊಂಡು ನಾನು ಆರಾಮಲ್ಲಿ ತಪಸ್ಸು ಮಾಡ್ತಾ ಕೊಡಬೇಕು. ಈಗ ನಾನು ಮಾಡಿರೋ ಸಿದ್ಧಿ ಪ್ರಕಾರ ನಾನು ತಪಸ್ಸು ಮಾಡೋದು ಬಿಟ್ಟು ನಾನು ಯಾರ ಹತ್ರ ಮಾತಾಡೋದಾಗಿರಲಿ, ನಾನು ಪರಿಹಾರ ಕೊಡ್ತೀನಿ, ಕಷ್ಟ ಸಮಸ್ಯೆಗಳನ್ನು ಸರಿ ಮಾಡ್ತೀನಿ ಅನ್ನೋ ಅಂತ ನಾನೇ ಹೇಳೋದಾಗಿರಲಿ, ಹೋಗೋದಾಗಿರಲಿ, ಮಾಡೋ ಅವಶ್ಯಕತೆ ಈ ಪ್ರಕೃತಿ ನಿಯಮ ಹೇಳೋದಿಲ್ಲ. ಮಾಡು, ಆ ಥರ ಹಾಗೆ ಮಾಡು, ಹೀಗೆ ಮಾಡು ಅಂತ. ಯಾಕಂದರೆ ನನಗೆಲ್ಲ ತೋರಿಸ್ಕೊಟ್ಟಿದೆಯಲ್ಲ, ನನಗೆ ಬದುಕಲಿಕ್ಕೆ ದಾರಿ ಕೂಡ ತೋರಿಸ್ಕೊಟ್ಟಿದೆ ಈ ಪ್ರಕೃತಿ ನಿಯಮ. ಗಿಡ ಹೇಳ್ತದೆ, ಮರ ಹೇಳ್ತದೆ, ಹಣ್ಣುಗಳನ್ನು ನಾನೇ ಕೊಡ್ತೀನಿ ನಿನಗೆ, ನೀನ್ಯಾಕೆ ದುಡ್ಡು ಕೊಡ್ತಾ ಇರ್ತೀಯ? ನನಗೆ ಎಳ್ನೀರು ಮರ ಹೇಳ್ತದೆ, ನಿನಗೆ ದಿನ ಒಂದು ಎರಡು ಎಳ್ನೀರು ಕೊಡ್ತೀನಿ ನಾನು, ಯಾಕೆ ದುಡ್ಡು ಕೊಟ್ಟು ಕುಡಿತೀಯ ಅಂತ ನನಗೆ ಹೇಳ್ತದೆ ಎಳ್ನೀರು ಮರ, ಗೊತ್ತಾ? ಹಲಸಿನ ಮರ ಕೂಡ ಕೂಡ ಹಾಗೆ, ಹಲಸಿನ ಹಣ್ಣನ್ನು ನಿನಗೆ ಕೊಡ್ತೀನಿ, ಮತ್ತೆ ಯಾಕೆ ಹೊರಗಡೆ ಹೋಗಿ ತಿಂತೀಯ? ಇಷ್ಟೆಲ್ಲ ನನಗೆ ಪ್ರಕೃತಿಯ ಒಂದು ಮರ ಗಿಡಗಳು ನನಗೆ ಹೇಳ್ತವೆ. ನೀರು ಇನ್ನು ಸಿಟಿಯಲ್ಲಿ ಹೋಗಿ ಯಾಕೆ ನೀರು ಕುಡಿತೀಯ, ನಿನಗೆ ಇಲ್ಲಿ ಹರಿಯೋ ನೀರಿಲ್ವಾ ಅಂತ ನನಗೆ ಪ್ರಕೃತಿ ನಿಯಮ ನೀರು ನೀರು ನನಗೆ ಮಾತಾಡ್ತದೆ. ನಾನು ಇದನ್ನೆಲ್ಲ ಬಿಟ್ಟು ಭಕ್ತರಿಗೆ ಒಂದು ಆಶೀರ್ವಾದ ಮಾಡಬೇಕು, ಒಂದು ಒಳ್ಳೇದು ಮಾಡಬೇಕು, ಒಂದು ಮಾರ್ಗದರ್ಶನ ಕೊಡಬೇಕು, ಒಂದು ದೇವ್ರ ಸೇವೆ ಮಾಡಬೇಕು, ಒಂದು ದೇವ್ರ ಸೇವೆ ಮಾಡೋದ್ರಿಂದ ಜನರಿಗೆ ಒಳ್ಳೆಯದಾಗ್ತದೆ, ದೇವ್ರ ದರ್ಶನ ಮಾಡಬೇಕು, ಜಪ ಮಾಡಬೇಕು, ಪಾರಾಯಣ ಮಾಡಬೇಕು ದೇವಸ್ಥಾನಗಳೆಲ್ಲ ಅಂತ ನನಗೆ ಅವಶ್ಯಕತೆ ಇದೆಯಾ? ಇಲ್ಲ. ಅದನ್ನೆಲ್ಲ ಮಾಡಿದ್ರೆ ನನಗೆ ಎಷ್ಟು ಕಷ್ಟ ಗೊತ್ತಾ ನಿಮಗೆ? ಹೇಳ್ತೀನಿ ನಿಮಗೆ, ತಮಿಳ್ನಾಡಿಗೆ ಹೋದರೆ ನೀರೇ ಸರಿ ಇಲ್ಲ ಅಲ್ಲಿ, ಆಂಧ್ರ ಪ್ರದೇಶಕ್ಕೆ ಹೋದರೆ ಅಲ್ಲೂ ಹಾಗೇನೆ, ಕೆಲವೊಂದು ಕಡೆ ನೀರು ಚೆನ್ನಾಗಿದೆ, ಕೆಲವೊಂದು ಕಡೆ ಚೆನ್ನಾಗಿಲ್ಲ. ನೀರಿಲ್ಲ ಅಂದರೆ ನನ್ನ ನನಗೆ ಉಸಿರಾಡೋಕ್ಕೂ ಕಷ್ಟ. ಇನ್ನು ರಸ್ತೆಯಲ್ಲಿ ಒಂದು ಮೂರು ಕಿಲೋಮೀಟ್ರ್ ನಡಿಬೇಕಂದ್ರೆ ಅಲ್ಲಿ ಧೂಳು. ಮೊದಲಿನ ದಿನಗಳ ಇದು, ಮೊದಲಿನ ದಿನಗಳಾದರೆ ಯಾವ ಗಾಡಿ ಇರಲಿಲ್ಲ, ಒಂದು ರಸ್ತೆಯಲ್ಲಿ ಧೂಳು ಇರಲಿಲ್ಲ, ಏನಿಲ್ಲ, ಆರಾಮದಲ್ಲಿ ಹೋಗ್ಬೋದಿತ್ತು. ಎಲ್ಲಿ ಹೋದ್ರೂ ಕುಡಿಯೋಕ್ಕೆ ನೀರು ಹಣ್ಣು ರೆಡಿ ಇರ್ತಾಯಿತ್ತು ಸಿದ್ಧಿ ಸಾಧಕರಿಗೆ. ಇವತ್ತು ಎಲ್ಲಾದರೂ ಕಾಸಿಲ್ಲ ಅಂತ ಹೋದಾದರೆ ಎರಡು ಹಣ್ಣು ಕೇಳೋಕೆ ನೋಡಿದ್ರೆ ಕಡಿಮೆ ರೇಟಲ್ಲಿ ಒಂದು ಹಣ್ಣು ಕೊಡಲ್ಲ ಅವರು. ದುಡ್ಡು ದುಡ್ಡು ಕೊಟ್ರಿಗೂ ಅಷ್ಟು ಕೊಟ್ಟರೆ ಮಾತ್ರ. ಕೆಲವು ಕಡೆ ಅಂತೂ ಐದು ಆರು ರೂಪಾಯಿ ಬಾಳೆಹಣ್ಣು, ಕೆಲವು ಕಡೆ ಅಂತೂ ಹತ್ತು ರೂಪಾಯಿ ಬಾಳೆಹಣ್ಣು. ಹಬ್ಬ ಸೀಸನಲ್ಲಂತೂ ಮುಗಿದೋಯ್ತು, ಹತ್ತು ರೂಪಾಯಿ ಕಡಿಮೆ ಬಾಳೆಹಣ್ಣೆ ಸಿಗಲ್ಲ ಒಂದು ಬಾಳೆಹಣ್ಣು. ಇವತ್ತಿನ ದಿನ ಎಷ್ಟು ಕಷ್ಟ ಅಲ್ವಾ, ನಾವೇ ಮಾಡ್ಕೊತ ಇರೋದು. ಹಾಗಂತ ನನಗೇನು ಕಷ್ಟ ಇಲ್ಲ ವೀಕ್ಷಕರೇ, ನಾನು ಕಾಡಲ್ಲಿ ನೀರು ಕುಡ್ಕೊತಾನೂ ತಪಸ್ಸು ಮಾಡ್ಕೊತ ಆರಾಮಾಗಿ ದಿನ ಕಳಿಬೋದು. ವೀಕ್ಷಕರೇ, ಇದೇ ವಿಚಾರ ಆಗಿತ್ತು. ಪ್ರಕೃತಿ ನಿಯಮಗಳನ್ನು ಯಾರು ಪಾಲನೆ ಮಾಡಿಲ್ಲ ಅವರಿಗೆ ಶಿಕ್ಷೆ ತಪ್ಪಿದಲ್ಲ, ನನಗಾದರೂ ಬಂತು. ಈಗ ನಾನು ಪ್ರಕೃತಿ ನಿಯಮಗಳನ್ನು ಪಾಲನೆ ಮಾಡೋದು ಬಿಟ್ಟು ಈಗ ಹಣ್ಣು ಎಲ್ಲ ಗಿಡ ಮರಗಳು ಹೇಳಿವೆ, ನಿನಗೆ ಹಣ್ಣು ಕೊಡ್ತೀನಿ, ನೀರು ಕೊಡ್ತೀನಿ ಎಲ್ಲ ನನಗೆ ಹೇಳಿದೆ ಈಗ ಆಲ್ರೆಡಿ. ನಾನು ಅದನ್ನೆಲ್ಲ ಬಿಟ್ಟು ಉಪ್ಪು ಖಾರ ಹುಳಿ ಆ ಪುರಿ ಇಡ್ಲಿ ವಡ ಇದನ್ನೆಲ್ಲ ತಿನ್ನೋಕೆ ಶುರು ಮಾಡಿದೆ ಅಂದರೆ ನನಗೆ ರೋಗಗಳು ಬೇಡ ಅಂದರೂ ನನ್ನ ದೇಹದಲ್ಲಿ ಉತ್ಪತ್ತಿ ಆಗೋಕೆ ಶುರು ಆಗ್ತದೆ, ಉಸಿರಾಟ ಸಮಸ್ಯೆ ಬರ್ತದೆ, ನಿದ್ದೆ ಜಾಸ್ತಿ ಬರ್ತದೆ, ಆಲಸ್ಯ ಶುರು ಆಗ್ತದೆ. ಯಾಕಾರ ಬೇಕಪ್ಪ ದೇವರೇ ಈ ಜೀವನ ಅನ್ನೋದರಿಗೆ ನಾನು ಬಂದ್ಬಿಡ್ತೇನೆ. ಅದೇ ಇದು ನಿಜವಾದ ಸ್ಥಿತಿ, ಇದನ್ನು ನಾವು ಅರ್ಥ ಮಾಡಿಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಹೋಗೋದಿದೆಯಲ್ಲ, ಇದು ಮಾನವನಿಗೆ ಬೇಕಾಗುವಂತಹ ಮುಖ್ಯವಾದ ಗುಣಲಕ್ಷಣ. ಅರ್ಥ ಆಯ್ತಾ? ಪ್ರತಿಯೊಬ್ಬ ಮನುಷ್ಯನಿಗೂ ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ಹೋಗಬೇಕಾಗಿದೆ. ಹಾಗಿದ್ರೆ ಯಾಕೆ ತಡ ಮಾಡ್ತೀರಾ? ಇವತ್ತಿಂದಲೇ ನೀವು ಎಳ್ನೀರು ಮರ ನೆಟ್ಕೊಳ್ಳಿ ನಿಮ್ಮ ಭೂಮಿ ಇದ್ದರೆ, ಹಣ್ಣುಗಳ ಗಿಡಗಳನ್ನು ಹಾಕಿ, ಚಿಕ್ಕು, ಬಾಳೆ, ಇನ್ನಿತರ ಪಪ್ಪಾಯಿ, ಇದನ್ನೆಲ್ಲ ನಿಮಗೆ ಎಷ್ಟು ಬೇಕು ನಿಮ್ಮ ಮನೆ ಖರ್ಚಿಗೆ ಅಷ್ಟು ಹಣ್ಣುಗಳನ್ನು ಬೆಳೆಸಿ, ಆರೋಗ್ಯಕ್ಕೆ ಬೇಕಾಗಿರುವಂಥ ಫುಡ್ಡನ್ನ ನಿಮ್ಮ ಭೂಮಿಯಲ್ಲೇ ರೆಡಿ ಮಾಡಿ. ಅರ್ಥ ಆಯ್ತಾ? ಆಗ ನಿಮ್ದು ಆರೋಗ್ಯ ಆರೋಗ್ಯವಾಗಿ ಇಟ್ಕೊಳ್ಬೋದು. ಬರೀ ದುಡ್ಡು ದುಡ್ಡು ಅಂದರೆ ಅದನ್ನ ದುಡ್ಡು ಮಾಡ್ಕೊಂಡು ಏನು ಮಾಡೋಣ, ಎಷ್ಟು ಬೇಕು ಖರ್ಚಿಗೆ? ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಂಡ್ರೆ ದುಡ್ಡು, ಚಿನ್ನ, ಬಂಗಾರ ಎಲ್ಲ ಇದ್ದಂಗೆ ಅಲ್ವಾ?